ಅಣ್ಣ, ಎಷ್ಟು ದುರಾಂಕಾರ ಅವ್ರಿಗೆ, ಅದು ನಿನ್ ಮೇಲೆ ಕೈ ಮಾಡ್ತಾರೆ ಒಂದ್ ಹೆಂಗ್ಸು.
ಛೇ, ಅವತ್ತು ನೋಡಿದ್ರೆ ಅಷ್ಟೊಂದು ಜನರ ಮುಂದೆ ವೇದ, ಇವತ್ತು ನೋಡಿದ್ರೆ ಅವರಮ್ಮ. ಅಣ್ಣ, ಅದಕ್ಕೆ ಹೇಳಿದ್ವಿ ನಾವು ನಿನ್ ಜೊತೆಗಿರ್ತೀವಂತ.
ನಾವಿಬ್ರು ಏನಾರು ಅಲ್ಲಿದ್ದಿದ್ರೆ ಅವರಿಬ್ರು ಗಾಚಾರ ಬಿಡಿಸ್ಬಿಡ್ತಿದ್ದೆ ಇವತ್ತು.
ಬಾಲ ಈಗ್ಲೂ ಕಾಲ ಮಿಂಚಲ್ಲ, ನಡಿ ಹೋಗಿ ಭೂತ ಬಿಡ್ಸೋಣ.
ಇರ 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 ಅಣ್ಣ, ಎಂತಾಗಿದೆ ನಿನಗೆ? ನಾವಿಬ್ರು ಅವಾಗಿಂದ ಲಡ ಲಡ ಅಂತ ಮಾತಾಡ್ತಿದೀವಿ, ನೀನೇನು ಕೇಳಿಸ್ತಾ ಇಲ್ಲ ಅನ್ನೋ ಥರ ಸುಮ್ಮನೆ ಕೂತಿದ್ಯಲ್ಲ, ಎಂತಾದ್ರೂ ಮಾತಾಡು.
ನೋಡು ಬಾಲ, ಅವ್ರು ಹೊಡೆದಿರೋ ಏಟು ನನ್ನ ನೋವಾಗಿಲ್ಲ. ಆ ತಾಯಿ ಏಟಲ್ಲಿ ನೋವಿಗಿಂತ ಪ್ರೀತಿ ತುಂಬಿಕೊಂಡಿತ್ತು. ನನ್ನ ತಾಯಿದಿದ್ರು ಇದೇ ಥರ ಹೊಡಿತಾ ಇದ್ರು ಅಲ್ವಾ?
ಹೌದು, ಅಮ್ಮ ಇದ್ದಿದ್ರು ಇದೇ ತರ ಹೊಡಿತಿದ್ರು. ಆದ್ರೆ ನೀನ್ ತಪ್ಪು ಮಾಡಿದ್ರೆ ಮಾತ್ರ ಹೊಡಿತಾ ಇದ್ರು. ಆದ್ರೆ ಇವರು ಎಲ್ರ ಮುಂದೆ ನೀನ್ ತಪ್ಪು ಮಾಡದೇ ಇದ್ರು ಹೊಡಿತಿದಾರಲ್ಲ.
ನಾನು ತಪ್ಪು ಮಾಡಿದೀನೋ ಇಲ್ವೋ ಅಂತ ಅವ್ರಿಗೆ ಗೊತ್ತು ಹೇಳು. ಅದು ತಾಯಿ ಪ್ರೀತಿ ಕಣ. ತನ್ನ ಮಗು ನೋವಾಗಿದೆ ಅಂತ ಅವ್ರು ಬೇಜಾರು ಮಾಡ್ಕೊಂಡ್ರು, ಟೆನ್ಷನ್ ಆದ್ರು, ಆ ಕೋಪಕ್ಕೆ ಹೊಡೆದ್ರು. ಇದನ್ನಲ್ವೇ ತಾಯಿ ಪ್ರೀತಿ ಅನ್ನೋದು.
ಓ ನೋಡ್ದ ಬಾಲ, ಅಣ್ಣ ಮುಂಚೆ ಎಲ್ಲ ಮುಟ್ಟೋದಲ್ಲ, ಬರೀ ಗುರೈಸಿದ್ರೆ ಬಿಡ್ತಿರ್ಲಿಲ್ಲ. ಈಗ ನೋಡಿದ್ರೆ ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾನೆ.
ನೋಡು ಮುನ್ನ, ನನ್ನ ಹೆಣ್ಮಕ್ಳ ಬಗ್ಗೆ ಮುಂಚೆ ಯಾವ ಭಾವನೆ ಇಟ್ಕೊಂಡಿದ್ದೀನೋ ಈಗಲೂ ಅದೇ ಭಾವನೆ ಇಟ್ಕೊಂಡಿದ್ದೀನಿ. ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು, ಅವರು ಗೌರವ ಕೊಡಬೇಕು ಅಂತ ತಾಯಿ ಹೇಳ್ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ನಾನು ಬದುಕ್ತಾ ಇದ್ದೀನಿ. ಮುನ್ನ, ನನಗೆ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕಣ.
ಅಣ್ಣ, ಎಂತಾಗಿದೆ ನಿನಗೆ? ಹಿಂದೆ ಮುಂದೆ ಯೋಚನೆ ಮಾಡಿದೆ ನಿನ್ ಮೇಲೆ ಕೈ ಮಾಡಿದಾರೆ ಅವರು. ಅವ್ರ ಮನೆಗೆ ಹೋಗಿ ನೀನು ಅವ್ರ ಹತ್ರನೇ ಸಾರಿ ಕೇಳ್ತೀಯಾ? ತಲೆಗೆ ಕೆಟ್ಟಿದ್ಯಾ ನಿನಗೆ?
ನೋಡ್ಬಾಲ, ಕ್ಷಮೆ ಕೇಳು ಅಂತ ನನ್ನ ಮನ್ಸು ಹೇಳ್ತಾ ಇದೆ. ಕ್ಷಮೆ ಕೇಳಿಲ್ಲ ಅಂದ್ರೆ ನನಗೆ ತಡ್ಕೊಳಕ್ಕಾಗಲ್ಲ, ನನ್ನ ಮನ್ಸು ಸರಿ ಹೋಗಲ್ಲ.
ಸರಿ ಅಣ್ಣ, ಆಯ್ತು. ಆದ್ರೆ ಅವ್ರು ಕೋಪದಲ್ಲಿದ್ದಾರಲ್ಲ, ಇವಾಗ ಹೇಗೆ?
ನಂಗೆ ಗೊತ್ತಿಲ್ಲ, ಏನಾದ್ರೊಂದು ದಾರಿ ಇದ್ದೇ ಇರುತ್ತೆ. ಒಟ್ಟಿನಲ್ಲಿ ನಾನಲ್ಲಿ ಹೋಗ್ಬೇಕು, ಅವ್ರ ಕಾಲಿಗೆ ಬೀಳ್ಬೇಕು, ಕ್ಷಮೆ ಕೇಳಬೇಕು ಅಷ್ಟೇ. ನೀವೊಂದು ದಾರಿ ಹುಡುಕಿ.
ಬಾಲ, ಅಣ್ಣ ಹೇಳೋದ್ರೆಲ್ಲ ಅರ್ಥ ಇದೆ.
ಹೌದು ಮುನ್ನ, ನನಗೂ ಹಂಗೆ ಅನ್ನಿಸ್ತಾ ಇದೆ. ಮುನ್ನ, ಹೀಗೆ ಮಾಡಿದ್ರೆ ಹೇಗೆ?
ನನ್ ಮಗಳು ಬಿಟ್ಟಿ ಸಿಕ್ಕಿದಾಳ ನಿಂಗೆ? ಹುಡುಗಿಯರು ಅಂದ್ರೆ ಕೇವಲನಾ? ನಮ್ ಜೀವನದಲ್ಲಿ ತೊಂದ್ರೆ ಬಂದ್ರೆ ಸಮಸ್ಯೆ ಇಲ್ಲ, ಆ ಸಮಸ್ಯೆ ನಿನ್ನಿಂದ ಬಂದ್ರೆ.
ಏ ಬಾಲಮನ್ನ, ಯಾರ ಇದು?
ಎಂತಣ್ಣ ನೀನ್ ಹೇಳ್ದಲ್ಲ ವೇದ ಮನೆಗೆ ಹೋಗ್ಬೇಕು, ವೇದಮ್ಮನ ಹತ್ರ ಸಾರಿ ಕೇಳ್ಬೇಕು, ಏನಾರು ಒಂದು ವ್ಯವಸ್ಥೆ ಮಾಡಿ ಅಂತ. ಅದಕ್ಕೆ
ಅದಕ್ಕೆ ವೇದ ಅವರ ಮನೆ ಮುಂದೆ ಯೋಚನೆ ಮಾಡ್ತಾ ಕುಳಿತಾಗ ಅಣ್ಣವರ ಆಗಮನ ಆಯ್ತು.
ಕುಳಿತಾಗ ಆಯ್ತು
ನಾವು ಕೇಳಿದ್ವಿ, ಅಣ್ಣವರೇ ಎಲ್ಲಿಗೆ ಹೋಗ್ತಿದ್ದೀರಿ ಎಂದು.
ಎಂದು
ಆಗ ಅಣ್ಣವರು ಹೇಳಿದ್ರು, ವೇದ ಅವರ ಮನೆಗೆ ಉಪಹಾರ ಕೊಡಲು ಎಂದು.
ಉಪಹಾರ ಡೆಲಿವರಿ ಮಾಡಕ್ ಹೋಗ್ತಿದೀವಿ ಅಂತ ಹೇಳಿದ್ರು.
ಆ ಸಂದರ್ಭದಲ್ಲಿ ನಮ್ಮ ತಲೆಗೊಂದು ಯೋಚನೆ ಬಂದು,
ಇಬ್ರಿಗೂ ಒಂದೇ ಸಾರಿ ಬಂತು.
ಅಣ್ಣ ಈಗ ನೀನು ಈ ಗೆಟಪ್ನಲ್ಲಿ ವೇದ ಅವ್ರ ಮನೆಗೆ ಹೋದ್ರೆ ಫುಡ್ಡು ಡೆಲಿವರಿ ಆಗುತ್ತೆ,
ಸಾರಿನೂ ಡೆಲಿವರಿ ಆಗುತ್ತೆ.
ಪರವಾಗಿಲ್ಲ ಬಾಲಮನ್ನ, ನಿಮ್ ತಲೆಯಲ್ಲಿ ಬ್ರೈನ್ ಇದೆ ಅಂತ ಇವಾಗ ಪ್ರೂವ್ ಮಾಡಿದ್ರೆ ನಿಮ್ಗೂ ಆಗಾಗ ಒಳ್ಳೆ ಐಡಿಯಾ ಬರುತ್ತೆ. Idea super.
ಅಣ್ಣ, ನಮ್ಮ ಕೆಲಸ ಏನಿದ್ರು ನೀನ್ ಏನ್ ಹೇಳ್ತೀಯೋ ಅದನ್ನ ಕೇಳೋದಷ್ಟೇ.
ನೀನೇನ್ ಮಾಡ್ತೀಯೋ ಅದ್ ನೋಡೋದೇ ನನ್ ಕೆಲಸ.
ಇದೊಂಥರ ಚೆನ್ನಾಗಿದೆ ಕಣ್ರು ಈ ಐಡಿಯಾ. ನನ್ಗೆ ಹೊಳಿಲೇ ಇಲ್ಲ. ಈ ಬಟ್ಟೆ ನನಗೆ ಸಖತ್ತಾಗಿ ಸೂಟ್ ಆಗ್ಬೋದಲ್ಲ. ಅಮ್ಮ, ವೇದಾಂತ ಹುಡುಗಿದಾಳಮ್ಮ. ಅವಳು ಎಷ್ಟು ಒಳ್ಳೆಯವಳು ಗೊತ್ತಾ, ನಿಂತರನೇ. ಅವಳು ನನ್ನ ಲೈಫಿಗೆ ಬಂದ್ಮೇಲೆ ಮತ್ತೆ ಒಳ್ಳೆಯವನಾಗೋಣ ಅಂತ ನೋಡ್ತಾ ಇದ್ದೀನಿ. ಅವಳು ನಿಂತರನೇ ಏನೇ ತಪ್ಪು ಮಾಡಿದ್ರು ಅಲ್ಲಲ್ಲೇ ಸರಿ ಮಾಡ್ತಾಳೆ. ಒಟ್ನಲ್ಲಿ ಅವಳು ಸಿಕ್ಕಿದ ಒಂಥರ ಲಕ್ಕಿ ಅನ್ಸುತ್ತೆ. ಅಮ್ಮ, ವೇದ ನನ್ನ ಜೊತೆಗಿದ್ರೆ ನೀನೇ ನನ್ನ ಜೊತೆಗಿದೀಯ ಅನ್ನೋ ಫೀಲ್ ಆಗುತ್ತಮ್ಮ. ನೀನು ನನ್ನ ಹೃದಯಕ್ಕೆ ಎಷ್ಟು ಹತ್ರದಲ್ಲಿದೆಯೋ ಅವಳು ಅಷ್ಟೇ ಹತ್ರದಲ್ಲಿದ್ದಾಳೆ. ಪಾಪ ತುಂಬ ಕಷ್ಟದಲ್ಲಿದ್ದಾಳೆ. ಇರೋ ಬರೋ ನೋವೆಲ್ಲ ಅವಳಲ್ಲೇ ಇದೆ. ಆದರೆ ನೀನು ಯೋಚನೆ ಮಾಡಬೇಡ, ನಿನ್ನ ಮಗ ಇದ್ದಾನಲ್ಲ, ಸರಿ ಮಾಡ್ತೀನಿ.
ಏ, ಎಂಥದ್ದು?
ಏನಿಲ್ಲ
ಅದೆಂತ ಬಚ್ಚಿಟ್ಟಿದ್ದು?
ಏನಿಲ್ಲ ಅಂದೆ.
ಈಗ ನೀ ತೋರಿಸಿ ನಾನು ನೋಡ್ಲಾ?
ಅಮ್ಮನ ಫೋಟೋ ಮಾರ ನೋಡು.
ಏಯ್, ಎಷ್ಟು ಸಲ ಸುಟ್ಟು ಹಾಕಿದ್ರು ಮತ್ತೆ ಮತ್ತೆ ತರ್ತಾ ಇರ್ತೀಯಲ್ಲ ಅದನ್ನ.
ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ಏನಿವಾಗ ಕಷ್ಟನಾ?
ನೋಡ, ಅವಳು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾಳೆ ನಮ್ಮನ್ನ. ಅವಳ ಬಗ್ಗೆ ಯೋಚನೆ ಮಾಡ್ತಾ ಇದ್ಯಾ?
ಯಾಕೆ ಬಿಟ್ಟು ಹೋದದ್ದು ಗೊತ್ತಿಲ್ವಲ್ಲ?
ಪಪ್ಪ ಹೇಳಿಲ್ವಾ ಅವಳು ಕಲ್ಲು ಹೃದಯದವಳು, ನನ್ನ ಮೋಸ ಮಾಡಿ ಹೋದ್ಲು ಅಂತ?
ಅಪ್ಪ ಹೇಳಿದಲ್ಲಿ ನಿಜ ಆಗಿರ್ಬೇಕಂತೇನಿಲ್ವಲ್ಲ?
ಹಾಗಾದ್ರೆ ಅವ್ರು ಹೇಳಿ ಸುಳ್ಳ?
ಗೊತ್ತಿಲ್ಲ, ಅದು ಅಮ್ಮ ಬಂದ್ಮೇಲೇನೆ ಸತ್ಯ ಗೊತ್ತಾಗುತ್ತೆ.
ಅಮ್ಮ ಸಿಕ್ಕಾಗ ಈಗವಳು ಎಲ್ಲಿದ್ದಾಳ? ಬದುಕಿದಾಳ ಅಥವಾ ಸತ್ತಿದ್ದಾಳ?
ಹೇ ವೀರ, ಅಮ್ಮನ ಬಗ್ಗೆ ಇನ್ನೊಂದು ಮಾತಾಡಿದ್ರು ನನಗೂ ನಿನಗೂ ಸರಿ ಇರಲ್ಲ.
ನೋಡ, ನೀನು ಹೀಗೆ ಮಾಡೋದೆಲ್ಲ ಪಪ್ಪನ್ ಗೊತ್ತಾದ್ರೆ ಅವ್ರು ಬೇಜಾರಾಗೋದಿಲ್ವಾ? ನೋಡ, ಮೊದಲು ಫೋಟೋ ಸುಟ್ಟಾಕು.
ಆಗಲ್ಲ.
ಇಲ್ಲ ಕೊಡು, ನಾನೇ ಸುಡ್ತೀನಿ.
ಎಷ್ಟರೇನು ಸುಟ್ಟಾಕ್ತೀಯಾ? ನಿನ್ ಬರೀ ಫೋಟೋನ ಸುಟ್ಟಾಕ್ಬೋದು, ಅದು ಅಮ್ಮನ ಫೋಟೋ ನನ್ನ ಮನ್ಸಲ್ಲಿ ಅಚ್ಚೆ ತರ ಉಳ್ಕೊಂಡಿದೆ, ಅದನ್ನೇ ಸುಡ್ತೀಯಾ?
ಫೂಲ್ ಫೂಲ್ ನೀನೊಬ್ಬ. ನೋಡ, ಈ ಹೆಂಗಸೆಲ್ಲ ಬರೀ ಮೋಸ ಮಾಡ್ಲಿಕ್ಕೆ ಇರೋದು. ಅದು ಅಮ್ಮ ಆದ್ರೂ ಸರಿ, ಯಾರಾದ್ರೂ ಸರಿ. ಹೆಂಗಸ್ರ ಬಗ್ಗೆ ನಾನು ತುಂಬಾ ಚೆನ್ನಾಗಿ ಗೊತ್ತು. ಮೊದಲು ಅವಳು ಸಹವಾಸ ಬಿಡು, ಇಲ್ಲಾಂದ್ರೆ ಇನ್ನೂ ದೊಡ್ಡ ಸಮಸ್ಯೆ ತಗೊಳಾಕೊಳ್ತೀಯ.
ಯಾರ ಬಗ್ಗೆ ಮಾತಾಡ್ತಿದ್ಯಾ?
ನಾನು ಯಾರ ಬಗ್ಗೆ ಹೇಳ್ತೀನಿ ಅಂತ ನಿನ್ಗೆ ಆಲ್ರೆಡಿ ಗೊತ್ತಾಗಿರ್ಬೇಕಲ್ಲ.
ನೀನು ಉಪದೇಶ ಮಾಡಕ್ ಬಂದಿರೋದಾಗಿದ್ರೆ ಇಲ್ಲಿ ನಿಲ್ಬೇಡ, ಹೊಟ್ಟೋಗು, ಹೋಗು ಅಂದೆ.
ಏಯ್, ಕೆಲವು ಅಂಗಡಿ ಹಫ್ತಾ ವಸೂಲಿ ಮಾಡೋದಿದೆ, ಪಪ್ಪ ರೆಡಿ ಆಗೋದು ಕೇಳಿದ್ದಾರೆ.
ಅಣ್ಣ, ನೀನೆಂತ ತಲೆ ಕೆಡಿಸ್ಕೋಬೇಡ. ವೀರಣ್ಣನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲ.
ಅವನ ಬಗ್ಗೆ ಚೆನ್ನಾಗಿ ಗೊತ್ತಾ? ಅವ್ನು ನನಗೆ ಎಂತ ಬೇಕಾದ್ರೂ ಬೈಲಿ, ಆದ್ರೆ ಅಮ್ಮ ಮತ್ತೆ ವೇದನ್ ಬಗ್ಗೆ ಮಾತಾಡಿದ್ರೆ ನನ್ಗೊಂಥರ ಉರಿಯುತ್ತೆ.
ಅಂದರೆ ಅಮ್ಮ ಮತ್ತೆ ವೇದನ ಒಂದೇ ಸ್ಥಾನದಲ್ಲಿ ಇಟ್ಟಿದೆಯಲ್ವಾ?
ಅಮ್ಮ, ವೇದ ನನ್ನ ಜೊತೆಗಿದ್ರೆ ನೀನೇ ನನ್ನ ಜೊತೆಗಿದ್ಯಾ ಅನ್ನೋ ಫೀಲ್ ಆಗುತ್ತಮ್ಮ. ನೀನು ನನ್ನ ಹೃದಯಕ್ಕೆ ಎಷ್ಟು ಹತ್ರದಲ್ಲಿದೆಯೋ ಅವಳು ಅಷ್ಟೇ ಹತ್ರದಲ್ಲಿದ್ದಾಳೆ. ಪಾಪ ತುಂಬ ಕಷ್ಟದಲ್ಲಿದ್ದಾಳೆ. ಇರೋ ಬರೋ ನೋವೆಲ್ಲ ಅವಳಲ್ಲೇ ಇದೆ. ಆದರೆ ನೀನು ಯೋಚನೆ ಮಾಡಬೇಡ, ನಿನ್ನ ಮಗ ಇದ್ದಾನಲ್ಲ, ಸರಿ ಮಾಡ್ತೀನಿ. ಹ್ಞೂ.
ನೀನಾದೆ ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.